ಕವಿತೆಯ ಶೀರ್ಷಿಕೆ ನಾನ್ಯಾಕೆ ಬರೆಯುತ್ತೇನೆ ಕವಿತೆ. ಶಬ್ದಗಳ ಬೆಲೆ ಶೂನ್ಯವಾದಾಗ, ಭಾವನೆಗಳು ದಿಕ್ಕೆಟ್ಟಾಗ, ಹಸಿಯಾಗಿಯೇ ಉಳಿದ ಗಾಯಗಳಿಗೆ ಹುಸಿ ಹೋಗದ ಸಾಂತ್ವನ, ಮಾರ್ದನಿಯಾಯಿತು ಕುಲುಮೆಯ ಎದೆಯೊಳಗೆ, ಮೌನದಲ್ಲಿ ಬಿಗಿಗೊಳಿಸಿ ಬಚ್ಚಿಟ್ಟ ಮಾತುಗಳಿಗೆ ಹುಚ್ಚು ಹಿಡಿದಾಗ, ಬಿಳಿ ಹಾಳೆಯ ಮೇಲೆ ಕೋಲಾಟದ ಕುಣಿತ, ಗೆಜ್ಜೆ ಕಟ್ಟಿ ಹೆಜ್ಜೆ ಹಾಕಲು ಚಿಮ್ಮುತ್ತಿತ್ತು ಕರಿನೆತ್ತರವು. ಈಗ ಮನಸ್ಸೆಲ್ಲ ನಿರಾತಂಕದ ಬಿಳಿ ಮೋಡ. ಹೊಸ ಫಸಲಿಗೆ ಬಾಯಿ ತೆರೆದು ಬೀಗುವ ಎದೆಯ ಭೂಮಿಗೆ ಚೈತ ಚೈತನ್ಯದ ಕಾಳುಗಳ ಬಿತ್ತನೆಗೆ ಲವಲವಿಕೆಯ ನೀರು ಚುಮುಕಿಸಿ ಉಲ್ಲಾಸದ ಗಳಿಗೆಗಳು ಕಾಯಾಗಿ ಹೂವಾಗಿ ಅರಳಿ ನಗುವು. Thank you.